ಡಿಕೆಶಿ Eshwarappa ಸೆಟಲ್ಮೆಂಟ್ ಪಾಲಿಟಿಕ್ಸ್ನಲ್ಲಿ ಈಗ ಶಾಸಕ Pradeep Eshwar ಎಂಟ್ರಿ ಕೊಟ್ಟಿದ್ದಾರೆ. ನೋಡಿ, ಇದು ಗುಂಡಿನ ಸಮರ ಶುರುವಾಗಿದ್ದು, ಆಮೇಲೆ ಏನಾಯಿತು, ಸೆಟಲ್ಮೆಂಟ್ ಪಾಲಿಟಿಕ್ಸ್ ಅಲ್ಲಿಗೆ ಮತ್ತೆ ಪ್ರಾರಂಭ ಆಯಿತು. ಡಿಕೆಶಿಗೆ ತಿಹಾರ್ ಜೈಲಿನಲ್ಲಿ ಸೆಟಲ್ಮೆಂಟ್ ಅಂತ dk shivakumar ಅವರಿಗೆ ವಿರುದ್ಧವಾಗಿ ಹೇಳಿಕೆಯನ್ನು ಕೊಟ್ಟಿದ್ರು. ಅಂದರೆ ಇಡೀ ಅರ್ಧ ಸೆಟಲ್ಮೆಂಟ್ ಮಾಡಿದೆ ಅಂತ. ಈ ಬಿಜೆಪಿಯವ್ರಿಗೆ ಮಾನ ಮರ್ಯಾದೆ ಇದೆಯಾ ಏನಾದರೂ? 10 ವರ್ಷದಲ್ಲಿ 233 IT ED raid ಆಗಿದೆ. 3,000 ಜನ ಕಾಂಗ್ರೆಸ್ ಅವರನ್ನೇ ಟಾರ್ಗೆಟ್ ಮಾಡಿದ್ದಾರೆ. ಅಂದರೆ ವಿರೋಧ ಪಕ್ಷಗಳೇ ಟಾರ್ಗೆಟ್ ಇವ್ರಿಗೆ. Eshwarappa ಅವರ ಅಧಿಕಾರ ಹೋಗಿದೆ, ಬಾಯಿ ಮುಚ್ಕೊಂಡು ತೆಪ್ಪಗಿರ್ಬೇಕು. ನೋಡಿ, Pradeep Eshwar ಅದೇ ರೀತಿಯಾಗಿ, ಅಂದರೆ ಅವ್ರದ್ದು ಒಂದು ಆಟಿ ಇದೆ, ಅದೇ ರೀತಿಯಾಗಿ ವಾಗ್ದಾಳಿ ನಡೆಸಿದ್ದಾರೆ. dk shivakumar Kanakapura ಬಂಡೆ ಟಚ್ ಮಾಡೋಕ್ಕಾಗಲ್ಲ, ಇಡೀ ಬಿಜೆಪಿ ಬಂದರೂ ಬಂಡೆನ ಅಲ್ಲಾಡ್ಸೋಕ್ಕಾಗಲ್ಲ ಅಂತ Pradeep Eshwar ಹೇಳಿದ್ದಾರೆ. Pradeep Eshwar ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ, ಅವರ ಮಾತಿನಿಂದಲೇ ಫೇಮಸ್ ಆಗಿದ್ದಾರೆ. ಅದೇ ಫೈರ್ ಮುಂದುವರೆದಿದೆ.
ಬಿಜೆಪಿಯವ್ರಿಗೆ ಮಾನ ಮರ್ಯಾದೆ ಏನೂ ಇಲ್ಲ. ಅವರು ಸರ್, ಕಳೆದ 10 ವರ್ಷದಲ್ಲಿ 5233 IT ED raid ಆಗಿದೆ. 5233 IT ED raid ಆಗಿದೆ. ಅದರಲ್ಲಿ ಇಡಿ ಅವ್ರ ಕೈಯಲ್ಲಿ ಪ್ರೂವ್ ಮಾಡೋಕ್ಕಾಗಿರೋದು ಬರೀ 22. ಅದರಲ್ಲಿ 3,000ಕ್ಕೂ ಹೆಚ್ಚು ಜನ ಬರೀ ಕಾಂಗ್ರೆಸ್ ಅವ್ರನ್ನೇ ಟಾರ್ಗೆಟ್ ಮಾಡಿದ್ದಾರೆ. ಕಾಂಗ್ರೆಸ್ ಅವ್ರನ್ನೇ ಟಾರ್ಗೆಟ್ ಮಾಡಿದ್ದಾರೆ. Eshwarappa ನವರು ಹಿರಿಯ ರಾಜಕಾರಣಿ ಇದ್ದಾರೆ, ಅಧಿಕಾರ ಹೋಗಿದೆ, ಸ್ವಲ್ಪ ತೆಪ್ಪಗೆ ಬಾಯಿ ಮುಚ್ಕೊಂಡು ಮನೆಯಲ್ಲಿದ್ದರೆ ಸರಿ ಹೋಗುತ್ತೆ ಅಂತ ನಾನು ಗೌರವಾನ್ವಿತ Eshwarappa ನವ್ರಿಗೆ ಹೇಳಕ್ ಬಯಸ್ತೀನಿ.
ಅಲ್ಲ, ಈಗ ಮತ್ತೆ dk shivakumar ಅವ್ರು ಟಾರ್ಗೆಟ್ ಆಗ್ತಾರಾ ಅಂತ ಸರ್?
ಸರ್, dk shivakumar ಕನಕಪುರದ ಬಂಡೆ ಮಾತ್ರ ಅಲ್ಲ, ಕರ್ನಾಟಕದ ಬಂಡೆ ಅವರು. ಬಂಡೆನ ಮುಟ್ಟೋ ತಾಕತ್ ಬಿಜೆಪಿ ಅವ್ರಿಗೆ ಎಲ್ಲಿದೆ? Eshwarappa ನವ್ರಿಗೆಲ್ಲ ಬಿಜೆಪಿ ಎಲ್ಲ ಒಂದಾದರೂ dk shivakumar ಅನ್ನೋ ಬಂಡೆನ ಮುಟ್ಟಕ್ಕೆ ಕೂಡ ಆಗಲ್ಲ. ನಮ್ಮ ಡಿ ಕೆ ಸಾಹೇಬ್ರಿಗೆ ಗೊತ್ತಲ್ಲ, Eshwarappa ನವ್ರನ್ನ ಖಂಡಿತವಾಗಿ ಅವ್ರು ಸೆಟಲ್ ಮಾಡ್ತಾರೆ, ನನಗೆ ಆ ಭರವಸೆ ಇದೆ.
ಮತ್ತೊಂದ್ಸರಿ ಸೆಟಲ್ ಮಾಡ್ತಾರಂತನಾ ಸರ್?
ಡಿ ಕೆ ಸಾಹೇಬರು ಸಿದ್ದರಾಮಯ್ಯ ಸಾಹೇಬ್ರ ತಾಕತ್ತು ಬಿಜೆಪಿ ಅವ್ರಿಗೆ ಗೊತ್ತಿಲ್ಲ. ಈಗ ನೋಡಿ, ನಿನ್ನೆ ಗೌರವಾನ್ವಿತ ಅಮಿತ್ ಶಾ ಅವ್ರು ಏನು ಹೇಳಿದ್ರು, dk shivakumar ಸರು ಸಿದ್ದರಾಮಯ್ಯ ಅವರು ಕ್ಷೇತ್ರದಲ್ಲೇ ನಾವು ಗೆಲ್ಲಬೇಕು ಅಂತ. ಅದರರ್ಥ ಸೋಲ್ತೀವಿ ಅನ್ನೋ ಭಯನ, ಸೋಲ್ತೀವಿ ಅನ್ನೋ ಭಯನ ಈ ಬಿಜೆಪಿಯವ್ರಿಗೆ ಮಾನ ಮರ್ಯಾದೆ.